Hi friends, welcome to our YouTube channel.
ಇನ್ನೇನು ಹೇಳ್ತಿ ಹೇಳು.
ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಾನು ನಮ್ಮ ಅತ್ತೆ ಮನೇನ ಖಾಲಿ ಮಾಡಕ್ಕೆ ಬಂದಿದ್ದೀವಿ. ಪ್ಲಸ್ ನಮ್ಮ ಮನೇಲೂ ಖಾಲಿ ಮಾಡ್ತಾ ಇದ್ದೀವಿ. ಆಲ್ ಆಫ್ ಸಡನ್ ಖಾಲಿ ಮಾಡ್ತಾ ಇರೋದು. ಸೊ ಇವತ್ತು ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಅತ್ತೆದು ಐಟಮ್ಸೇ ಇಲ್ಲ ಅನ್ಕೋಬಿಟ್ಟಿದ್ದೆ. ಇವನೊಬ್ಬ ಹೆವಿ ಡಿಸ್ಟರ್ಬರು.
ತಿಂದ.
ಅವ್ರಿಗೆ ಫ್ರೆಂಚ್ ಫ್ರೈಸ್ ಕೊಡ್ಸಿದ್ವಿ, ಅದಕ್ಕೆ ಫ್ರೆಂಚ್ ಫ್ರೈಸ್ ಫ್ರೆಂಚ್ ಫ್ರೈಸ್ ಅಂತಿದ್ದಾನೆ.
ತಿಂದ.
ಹಾಂ ಹ್ಞೂ. ಸೊ ಹಾಗಾಗಿ ನಮ್ಮ ಅತ್ತೆ ಮನೆ ಖಾಲಿ ಮಾಡ್ತಾ ಇದೀವಿ ಇವತ್ತು. ನಮ್ಮ ಮನೇಲೂ ನಾಳೆ ಖಾಲಿ ಮಾಡ್ಬಿಡ್ತೀವಿ. ನಮ್ಮ ಅತ್ತೆ ಸ್ವಲ್ಪ ಐಟಮ್ ಐತೆ ಅನ್ಕೊಂಡು ಬಂದೆ. ನಮ್ಮ ಅತ್ತೆ ಭಯಂಕರ ಇದೆ. ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಅತ್ತೆ ಮನೆಯಿಂದ ಒಂದು ಸ್ಪೂನು ತರದೆ ಬಂದೆ, ಒಂದು ಸ್ಪೂನು ತರದೆ ಬಂದೆ ಅಂತ. ಇಲ್ಲಿ ನೋಡಿದ್ರೆ ಒಂದು ನೂರು ನೂರು ಸ್ಪೂನ್ ಸಿಗ್ತೈತೆ ನಂಗೆ. ಸೊ ಇವಾಗ ಹೇಗೆ ಖಾಲಿ ಮಾಡ್ತೀವಿ, ಏನು ಎಲ್ಲಿ ಹೋಗ್ತಿದ್ದೀವಿ, ನಮ್ಮನೆ ಹೇಗೆ ಖಾಲಿ ಮಾಡ್ತಿದ್ದೀವಿ, ಏನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ.
ಎತ್ತ ಏನು ಎತ್ತ ನೋಡ್ತಾ ಇರಿ.
ಸೊ ಏನು ಖಾಲಿ ಮಾಡಿದ್ವಿ, ಯಾಕೆ ಖಾಲಿ ಮಾಡ್ತಾ ಇದ್ದೀವಿ ಸಡನ್. ಸೊ ಯಾವ ವ್ಲಾಗಲ್ಲೂ ಹೇಳಿರ್ಲಿಲ್ಲ ನಾವು, ಬಟ್ ಇದು ನಮಗೂ ಪ್ಲ್ಯಾನ್ ಇಲ್ಲದೆ ಆಲ್ ಆಫ್ ಸಡನ್ ಆಗ್ತಾ ಇರೋದು. So keep watching friends. ಇಲ್ಲಿ ನಮಗೆ ಫಸ್ಟೇ ಇನ್ಫಾರ್ಮ್ ಮಾಡೋಕ್ಕೂ ಕೂಡ ನಮಗೆ ಟೈಮ್ ಇರಲಿಲ್ಲ, ಮತ್ತು ನನಗೂ ಕೂಡ ಗೊತ್ತಿರಲಿಲ್ಲ ಮನೆ ಖಾಲಿ ಮಾಡ್ತೀವಿ ಅಂತ. ಸೊ ನಮ್ಮ ಅತ್ತೆಗೆ ಯಾವುದೋ ಒಂಥರ ಪ್ರೆಷರ್ ಆಗಿ ಸೊ ನಮ್ಮ ಅತ್ತೆ ಮನೇನ ಖಾಲಿ ಮಾಡ್ತಿದ್ರು. ಬಟ್ ಅವ್ರು ಖಾಲಿ ಮಾಡೋದಲ್ಲದೆ ನಮ್ಮನ್ನೂ ಕೂಡ ಖಾಲಿ ಮಾಡಿಸಿದ್ರು, ನೀವು ಖಾಲಿ ಮಾಡ್ಕೊಂಡು ಬನ್ನಿ ನನ್ನ ಜೊತೆ ಅಂತ. ನಾವು ಕೇಳಿದ್ದಕ್ಕೆ ನಮ್ಮ ಅತ್ತೆ ಏನೂ ಕೂಡ ನಮಗೂ ಕೂಡ ಆನ್ಸರ್ ಮಾಡಿಲ್ಲ. ನೀವು ಸಡನ್ನಾಗಿ ಖಾಲಿ ಮಾಡಿ ಅಷ್ಟೇ ಅಂತ ಹೇಳಿದ್ದು. ಇನ್ನು ನಮ್ಮ ಅತ್ತೆ ಮಾತನ್ನ ನಾವು ರೆಸ್ಪೆಕ್ಟ್ ಮಾಡಲೇಬೇಕು, ಯಾಕಂದರೆ ಇಷ್ಟು ದಿನ ನಾನು ನಮ್ಮ ಅತ್ತೆ ದೂರನೇ ಇದ್ವಿ. ಅವರು ಬನ್ನಿ ಅಂದ ತಕ್ಷಣ ಇವಾಗ ನಾವು ಹೋಗಲೇಬೇಕು. ಸೊ ಆದ್ದರಿಂದ ನಮ್ಮ ಅತ್ತೆ ಮನೆಯೂ ಖಾಲಿ ಮಾಡಿಸಿ ನಾವು ಕೂಡ ಖಾಲಿ ಮಾಡಿದ್ವಿ. ಬಟ್ ತುಂಬ ಕೇಳಿದ್ವಿ ನಾವು, ಏನಕ್ಕೆ ಹೇಳಿ, ಎಲ್ಲೋಗೋಣ ಹೇಳಿ ಅಂದರೂ ಕೂಡ ಅವ್ರು ರೆಸ್ಪಾನ್ಸೇ ಮಾಡಿಲ್ಲ. ಸುಮಾರು ನಮಗೆ ನಾವು ಮನೆಗೆ ಹೋಗಿ ಮಾಡೋವರೆಗೂ ಅವ್ರು ನಮಗೆ ಏನೂ ಆನ್ಸರೇ ಮಾಡಿಲ್ಲ. ಬಟ್ ಏನೇ ಮಾಡೋಕ್ಕಾಗಲ್ಲ, ನಾವು ನಮ್ಮ ಅತ್ತೆ ಮಾತನ್ನ ರೆಸ್ಪೆಕ್ಟ್ ಮಾಡಲೇಬೇಕು. ಸೊ ನಮ್ಮ ಅತ್ತೆ ಐಟಮ್ಸ್ ಏನಿತ್ತು, ನಮ್ಮ ಅತ್ತೆ ಐಟಮ್ಸ್ನ ಮಾತ್ರ ತೊಗೊಂಡು ನಾವು ಬಂದಿದ್ದೀವಿ. ನಿಜವಾಗ್ಲೂ ಅಷ್ಟು ಐಟಮ್ಸ್ ಇತ್ತು. ನಮ್ಮ ಮಾವ ಎಲ್ಲ ತಂದಿಕ್ಕಿದ್ದಿದ್ದು ಸೋಫಾ, ಅದನ್ನೆಲ್ಲ ಕೆಲವೊಂದು ನಾವು ಬೇರೆ ಕಡೆ ಶಿಫ್ಟ್ ಮಾಡಿ, ಮತ್ತು ಕೆಲವೊಂದು ನಾವು ಬೇರೆ ಕಡೆ ಶಿಫ್ಟ್ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಅತ್ತೆ ಮನೆ ಹೇಗೆ ಖಾಲಿ ಮಾಡಿದ್ವಿ ಅಂತ. ಆಲ್ಮೋಸ್ಟ್ ನಾವು ಟೂ ಡೇಸಲ್ಲಿ ಖಾಲಿ ಮಾಡಿದ್ದಿದ್ದು. ನಮಗೆ ಪ್ಲ್ಯಾನಿಂಗು ಕೂಡ ಇಲ್ಲದೆ ಒಂಥರ ಫೀಲ್ ಆಗ್ತಿತ್ತು ನಮಗೆ. ಯಾಕಂದರೆ ನಾವು ಪ್ಲ್ಯಾನಿಂಗು ಮಾಡದೆ ಆಲ್ ಆಫ್ ಸಡನ್ ನಾವೊಂದು ಮನೆಗೆ ಬೇರೆ ಮನೆಗೆ ಹೋಗೋದು ಹೇಗೆ, ನಮ್ಮ ಅತ್ತೆ ಎಲ್ಲಿ ಕರ್ಕೊಂಡು ಹೊರ್ಟೋಗ್ತಾರೋ ನಮ್ಮನ್ನ, ಅಥವಾ ಏನು ಐಡಿಯಾ ಇದೆಯೋ ನಮ್ಮ ಅತ್ತೆ ತಲೆಯಲ್ಲಿ, ಅದು ನಿಜವಾಗ್ಲೂ ಗೊತ್ತಿರಲಿಲ್ಲ ನಮಗೆ. ಆಯಿತು ಅಂತ ಹೇಳಿ ನಾವು ನಮ್ಮ ಅತ್ತೆ ಕರೆದ ತಕ್ಷಣ ಅವ್ರ ಮನೆಗೆ ಹೋಗಿ ಖಾಲಿ ಮಾಡಿದ್ವಿ. ಅಮ್ಮ ಇದು ಹೇಳ್ರಮ್ಮ ಇದ್ರ ಬಗ್ಗೆ.
ಇದಾ?
ಹ್ಞೂ
ಇದು ನನ್ನ ತಮ್ಮ ಕೊಡ್ಸಿರೋದು ಗೌರಿ ಹಬ್ಬದಲ್ಲಿ.
ಹ್ಞೂ
ನಾನು ಫಸ್ಟ್ ಟೈಮು ನಾನೇ ಹೊಲ್ಕೊಳ್ಳಿವೆ ಬ್ಲೌಸ್ ಎಲ್ಲನೂ.
ಹ್ಞೂ
ಸಣ್ಣ ಪುಟ್ಟ ಹೊಲಿಗೆ ಹಾಕೊಳ್ಳೋದು, ಬ್ಲೌಸ್ ಹೊಲ್ಕೊಳ್ಳೋದು ಎಲ್ಲ ಮಾಡಿವೆ. ಆದರೆ ಈಗ ಒಂದು ಮೂರು ವರ್ಷದಿಂದ ಎಲ್ಲ ಬಿಟ್ಟುಬಿಟ್ಟಿದ್ದೀವಿ.
ಎಷ್ಟೊಂದು ಬ್ಲೌಸ್ಗಳು. <laughs> ಸೊ ತುಂಬ ಸೆಂಟಿಮೆಂಟ್ ಇರುವಂತಹ ಮಿಷಿನ್ ಇದು, ಸಖತ್.
ಹೊಲಿಯೋದಿರ್ಲಿ. ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಹೊಲಿಗೆ ಬರುತ್ತೆ, ಎಲ್ಲ ಎಲ್ಲ ಬರುತ್ತೆ.
ನನ್ನ ತಮ್ಮನ ಕೊಡುಗೆ ಇದು.
ಹಾಂ.
ನಾನು ಹೊಲಿಬೇಕು ಅಂದಿದ್ದಕ್ಕೆ ತಂದು ಕೊಟ್ಟಿದ್ದು.
ಮದುವೆ ಆದ ಎಷ್ಟು ವರ್ಷಕ್ಕೆ?
ಏನ್ ಕೇಳಿದ್ರು ಕೊಡಿಸ್ತಾನೆ.
ಮದುವೆ ಆದ ಎಷ್ಟು ವರ್ಷಕ್ಕೆ ಹೇಳಿ ತಂದಿದ್ದು?
ಮೂವತ್ತು ವರ್ಷಕ್ಕೆ ಅಲ್ಲ, ಇಪ್ಪತ್ತ ಮೂರು ವರ್ಷದಲ್ಲಿ.
ಹಾಂ. ಹಾಂ.
ಇಪ್ಪತ್ತು ವರ್ಷದಲ್ಲ ಏನೋ ತಗೊಂಡಿದ್ದು.
ಹಾಂ.
ಆಗ್ಲೇ ಒಂದು ಐದಾರು ವರ್ಷದ ಮೇಲೆ ಆಗೈತೆ.
ಹಾಂ.
ಚೆನ್ನಾಗಿದೆ.
ನಮ್ಮ ಅತ್ತೆ ಮನೇನ ಖಾಲಿ ಮಾಡೋಕ್ಕೆ ಆಲ್ಮೋಸ್ಟ್ ನಮಗೆ ಒಂದು ತ್ರೀ ಟು ಫೋರ್ ಅವರ್ಸ್ ಬೇಕಿತ್ತು. ಅದನ್ನೆಲ್ಲ ಖಾಲಿ ಮಾಡಿ ನೆಕ್ಸ್ಟು ನಾವು ನಮ್ಮ ಮನೇನ ನೆಕ್ಸ್ಟ್ ಖಾಲಿ ಮಾಡೋಕ್ಕೆ ಬಂದ್ವಿ.
ಫ್ರೆಂಡ್ಸ್, ನಮ್ಮ ಅತ್ತೆ ಮನೆ ಸ್ವಲ್ಪ ಅವ್ರದ್ದು ಅಷ್ಟೇ ಐಟಮ್ಸ್ ಇತ್ತು. ಸೊ ಅದನ್ನು ಮಾತ್ರ ನಾವು ತೊಗೊಂಡು ಬಂದ್ವಿ. ನೆಕ್ಸ್ಟು ನಮ್ಮ ಮನೇನೂ ಖಾಲಿ ಮಾಡಬೇಕು, ಮಾಡ್ತಾ ಇದ್ದೀವಿ. ತುಂಬ ಐಟಮ್ಸ್ ಏನು ನಾವು ತೊಗೊಂಡಿಲ್ಲ ಸ್ಟಾರ್ಟಿಂಗಿಂದ. ಸೊ ಸ್ವಲ್ಪನೇ ಐಟಮ್ಸ್ ಇರೋದು. T V, fridge, washing machine, ಬಟ್ಟೆ, ಒಂದೇ ಒಂದು ಸೋಫಾ, ಇದನ್ನೆಲ್ಲ ತೆಗ್ದು ನಾವು ಹಾಕಬೇಕು.
ಎಲ್ಲನೂ ನಾವು ಪ್ಯಾಕ್ ಮಾಡಿ ಇಕ್ಕಿದ್ವಿ ಆಲ್ರೆಡಿ. ವಿನಯ್ ಬಂದು ಒಂದು ಲೆ ಒಂದು ಲಾರಿಲಿ ಹಾಕೊಂಡು ಹೊರ್ಟೋಗೋಣ ಅಂತ ಹೇಳಿ. ಸೊ ಸಖತ್ ಬೇಜಾರಾಯ್ತಿತ್ತು ನನಗೆ ಈ ಮನೆ ಖಾಲಿ ಮಾಡ್ಬೇಕಾದ್ರೆ. ತುಂಬ ಎಮೋಷ್ನಲ್ ಮನೆ ಅಂತಲೇ ಹೇಳ್ಬೋದು ನನಗೆ, because ನಾನು ಮದುವೆ ಆಗಿ ಬಂದಿದ್ದಂತಹ ಮನೆ ಇದು. ಮತ್ತು ದಿಲೀಪ್ ಕೂಡ ಈ ಮನೆಗೆ ಫಸ್ಟ್ ಟೈಮ್ ಬಂದಿದ್ದು ಹಾಸ್ಪಿಟಲಿಂದ. ಸೊ ಹಾಗಾಗಿ ಈ ಮನೆ ಅಂದರೆ ನನಗೆ ತುಂಬಾ ಇಷ್ಟ. ಬಟ್ ಎನಿವೇಸ್ ನಾವು ನಮ್ಮ ಅತ್ತೆ ಮಾತು ಕೇಳಲೇಬೇಕು. ಏನಕ್ಕಂದರೆ ಅವರು ಕೂಡ ನಮ್ಮನ್ನು ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಅಂದರೆ ನಾವು ಈಗ ಅವ್ರನ್ನ ಅಷ್ಟೇ ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ವಯಸ್ಸಾದ ಕಾಲದಲ್ಲಿ ನಾವು ಅವ್ರ ಮಾತು ಕೇಳಲೇಬೇಕು. ಇಲ್ಲ ಅಂತ ಅಂದರೆ ನಮಗೂ ಕೂಡ ಯಾವತ್ತೋ ಒಂದು ದಿನ ನಮ್ಮ ಮಕ್ಕಳು ಕೂಡ ಮಾತು ಕೇಳದಿರೋಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ತಾಯಿ ಮಾತನ್ನ ರೆಸ್ಪೆಕ್ಟ್ ಮಾಡಿ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀನಿ. ಮದುವೆ ಆದಮೇಲೆ ನಮಗಂತೂ ಅತ್ತೆ ಮಾವನೇ ಈಗ ತಂದೆ ತಾಯಿ ಆಗೋದ್ರಿಂದ ನಾವು ಅವರ ಸೇವೆ ಮಾಡಿದ್ರೆ ನಮಗೂ ಕೂಡ ತುಂಬ ತುಂಬ ಒಳ್ಳೆಯದಾಗುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಮಾತು.
ಸೊ ನಾವೆಲ್ಲೂ ಮನೆ ನೋಡೋಕ್ಕೆ ಹೋಗಿಲ್ಲ. ನಾನು ವಿನಯ್ ಎಲ್ಲೂ ಹೋಗಿಲ್ಲ ಮನೆ ನೋಡೋಕ್ಕೆ. ನಮ್ಮ ಅತ್ತೆನೇ ಹೇಳಿದ್ದಾರೆ. ಸೊ ಅವರೆಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ ನೋಡಬೇಕು, ನನಗೂ ಗೊತ್ತಿಲ್ಲ ಇನ್ನೂ ಕರೆಕ್ಟಾಗಿ. ಸೊ ಎಲ್ಲ ಫಸ್ಟ್ ಪ್ಯಾಕ್ ಮಾಡಿಕೊಂಡು ಶಿಫ್ಟ್ ಮಾಡ್ಕೊಳ್ಳಿ. ಈ ಗುರುವಾರನೇ ಆಲುಕ್ಸನ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಎಲ್ಲ ಖಾಲಿ ಮಾಡ್ತಾ ಇದ್ದೀವಿ. ಕೇಳಿದ್ವಿ ಎಲ್ಲಿ ಹೇಳಿ ಅಂತ, ಬಟ್ ಅವ್ರು ಹೇಳ್ತಿಲ್ಲ. ನೋಡೋಣ ಎಲ್ಲಿ ಹೋಗೋದು ಅಂತ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ಥರ ಇರುತ್ತೆ. ನಾ ನಮ್ಮ ಅತ್ತೆ ಮನೆ ಪ್ಲಸ್ ನಮ್ಮ ಮನೆ ಖಾಲಿ ಮಾಡಿರುವಂತಹ ವ್ಲಾಗ್ ಇದು. ಸೊ ತುಂಬ ಸ್ಮಾಲ್ ವೀಡಿಯೋನ ಆಗಿರುತ್ತೆ, ಯಾಕಂದರೆ ನಾವು ಖಾಲಿ ಮಾಡೋ ಬ್ಯುಸಿಯಲ್ಲಿ ನೀಟಾಗಿ ವೀಡಿಯೋಗಳನ್ನ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದರಲ್ಲೂ ನಾನು ನಿಮಗೆಲ್ಲ ತೋರಿಸ್ಬೇಕು ನಾವು ಖಾಲಿ ಮಾಡಿದಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಯಾವ ಮನೆಗೆ ಹೋದ್ವಿ, ಸೊ ನಮ್ಮ ಹೊಸ ಮನೆ ಹೇಗಿರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಕೊಡ್ತೀನಿ. Thank you for watching Sushmitha Vinay Kannada vlog. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you so much.